ನಮಸ್ಕಾರ ಸ್ನೇಹಿತರೆ, ಯೋಗಿಜಿ ಅವರ ಬುಲ್ಡೋಜರ್ ಆಕ್ಷನ್ಗೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ನಿಂದ ಈಗ ಬಹುದೊಡ್ಡ ಜಡ್ಜ್ಮೆಂಟ್ ಬಂದಿದೆ. ಇದರ ಪರ ಮತ್ತು ವಿರೋಧ ಈಗ ದೇಶಾದ್ಯಂತ ಚರ್ಚೆ ಆಗ್ತಾ ಇದೆ. ಅದರಲ್ಲೂ ಯೋಗಿಜಿ ಅವರ ಬುಲ್ಡೋಜರ್ ಆಕ್ಷನ್ ಬಗ್ಗೆ ಸ್ಪೆಸಿಫಿಕ್ ಆಗಿ ಚರ್ಚೆ ನಡೀತಾ ಇದೆ. ಲೆಫ್ಟ್ ಲಿಬರಲ್ಸ್ ಮತ್ತು ಇಂಡಿ ಕೂಟದವರು ಯೋಗಿಜಿ ಅವರಿಗೆ ಇದು ಬಹುದೊಡ್ಡ ಹಿನ್ನಡೆ ಅಂತ ಬಿಂಬಿಸ್ತಾ ಇದ್ದಾರೆ. ಬುಲ್ಡೋಜರ್ ಆಕ್ಷನ್ಗೆ ಸುಪ್ರೀಂ ಕೋರ್ಟ್ ಫುಲ್ ಸ್ಟಾಪ್ ಇಟ್ಟಿದೆ ಅಂತ ಸುಳ್ಳು ಪ್ರಚಾರ ಮಾಡ್ತಾ ಇದ್ದಾರೆ. ಇನ್ನು ಕೆಲವರು ಸುಪ್ರೀಂ ಕೋರ್ಟ್ನ ಈ ಆದೇಶದ ವಿರುದ್ಧ ಹರಿಹಾಯ್ತಾ ಇದ್ದಾರೆ. ಸ್ನೇಹಿತರೆ, ನಿಜಕ್ಕೂ ಸುಪ್ರೀಂ ಕೋರ್ಟ್ನ ಈ ಆದೇಶದಲ್ಲಿರೋದೇನು, ಅದು ಯೋಗಿ ಅವರಿಗೆ ಯಾವ ರೀತಿ ಬಲ ತುಂಬಿದೆ, ಪ್ಲಸ್ ಆಗಿದೆ? ಈ ಎಡಚರರು, ಲೆಫ್ಟ್ ಲಿಬರಲ್ಸ್, ಇಂಡಿ ಕೂಟದವರು ಏನು ಇಲ್ಲ ಸಲ್ಲದ ಅಪಪ್ರಚಾರ ಮಾಡ್ತಾ ಇದ್ದಾರೆ ಇದ್ರ ಬಗ್ಗೆ, ಇದರ ಅಸಲಿಯತ್ತೇನು, ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ಯೋಗಿ ಅವರ ಬುಲ್ಡೋಜರ್ ನಿಲ್ಲೋದಿಲ್ಲ, ಏನಿ ವಿಚಾರ ಸಂಪೂರ್ಣವಾಗಿ ವಿವರಿಸ್ತೇನೆ. ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಯೋಗಿ ಅವರ ಬುಲ್ಡೋಜರ್ಗೆ ಫುಲ್ ಸ್ಟಾಪ್ ಇಡಲಾಗಿದೆ ಅಂತೇನು ಬಿಂಬಿಸಲಾಗ್ತಾ ಇದೆ, ಅದು ಶುದ್ಧ ಸುಳ್ಳು. ಬುಲ್ಡೋಜರ್ಗೆ ಯಾವುದೇ ಅಡೆತಡೆ ಇಲ್ಲ. ನಾನು ಈ ಮಾತು ಯಾಕೆ ಹೇಳ್ತಾ ಇದ್ದೀನಪ್ಪ ಅಂದ್ರೆ ಅದಕ್ಕೆ ಬಲವಾದ ಕಾರಣ ಇದೆ. ವಿತ್ ಎಕ್ಸಾಂಪಲ್ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಯೋಗಿ ಅವರ ಬುಲ್ಡೋಜರ್ ಆಕ್ಷನ್ ನಿಲ್ಲಲ್ಲ, ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ಲೆಫ್ಟ್ ಲಿಬರಲ್ಸ್ ಏನು ನರೇಟಿವ್ ಸೃಷ್ಟಿ ಮಾಡ್ತಾ ಇದ್ದಾರೆ, ಇದು ಯೋಗಿ ವಿರುದ್ಧದ ತೀರ್ಪು ಅಂತ. ನಾನ್ ನಿಮಗೆ ಸ್ಪಷ್ಟವಾಗಿ ಹೇಳ್ತೇನೆ, ಇದು ಯೋಗಿ ಪರವಾಗಿ ಬಂದಿರತಕ್ಕಂತ ತೀರ್ಪು. ಈ ವಿಡಿಯೋ ಸಂಪೂರ್ಣ ನೋಡಿದ್ರೆ ನಿಮಗೆ ಅನ್ಸುತ್ತೆ ಹೌದಲ್ಲ ಅಂತ. ಕೊನೆಯಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಸಹ ತಪ್ಪದೆ ತಿಳಿಸಿ. ಸ್ನೇಹಿತರೆ, ಮೀಡಿಯಾದವರು TRPಗೋಸ್ಕರ ಯಾವ ರೀತಿ ತೋರಿಸ್ತಾ ಇದಾರಪ್ಪ ಅಂದ್ರೆ, ಯೋಗಿ ಅವರ ಬುಲ್ಡೋಜರ್ ಆಕ್ಷನ್ಗೆ ಬಿಗ್ ಬ್ರೇಕ್ ಅಂತ ತೋರಿಸ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ ಯೋಗಿ ಅವರ ಬುಲ್ಡೋಜರ್ಗೆ ಲಕ್ಷ್ಮಣ ರೇಖೆ ಎಳೆದಿದೆ, ಸುಪ್ರೀಂ ಕೋರ್ಟ್ ಲಗಾಮ್ ಹಾಕಿದೆ ಅಂತೆಲ್ಲ ತೋರಿಸ್ತಾ ಇದ್ದಾರೆ. ಕಾಂಗ್ರೆಸ್ನವರು ಇನ್ನೂ ಒಂದ್ ಹೆಜ್ಜೆ ಮುಂದೆ ಹೋಗಿ ಸುಪ್ರೀಂ ಕೋರ್ಟ್ ತನ್ನ ತೀರ್ಪಿನಲ್ಲಿ ಹೇಳಿರ್ತಕ್ಕಂಥ ಒಂದು ಲೈನ್ ಅನ್ನೇ ಇಟ್ಟುಕೊಂಡು ಯೋಗಿಗಾದ ಹಿನ್ನಡೆ ಅಂತ ತೋರಿಸ್ತಾ ಇದೆ. ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ? ಯಾವುದೇ ಅಧಿಕಾರಿ ಜುಡಿಷಿಯರಿನ ಕೈಗೆತ್ತಿಕೊಳ್ಳುವಂತಿಲ್ಲ, ತೀರ್ಮಾನಕ್ಕೆ ಬರುವಂತಿಲ್ಲ, ಅದು ನ್ಯಾಯಾಲಯದ ಕೆಲಸ ಅಂತ ಹೇಳಿದೆ, ಇಲ್ಲ ಅಂತ ಹೇಳಲ್ಲ. ಅದರ ಜೊತೆಗೆ ಸುಪ್ರೀಂ ಕೋರ್ಟ್ ಅಕ್ರಮ ನಿರ್ಮಾಣ, ಅತಿಕ್ರಮಣಗಳ ಮೇಲೆ ಸರ್ಕಾರ ಕ್ರಮ ಕೈಗೊಂಡ್ರೆ, ಬುಲ್ಡೋಜರ್ ನೀತಿ ಅನುಸರಿಸಿದ್ರೆ ಯಾವುದೇ ತಪ್ಪಿಲ್ಲ ಅಂತಾನೂ ಸುಪ್ರೀಂ ಕೋರ್ಟ್ ಹೇಳಿದೆ. ಆದ್ರೆ ಅದನ್ನ ಮಾತ್ರ ಲೆಫ್ಟ್ ಲಿಬರಲ್ಸ್ ಮತ್ತು ಕಾಂಗ್ರೆಸ್ನವರು ಮರೆಮಾಚ್ತಾ ಇದ್ದಾರೆ. ತಮಗೆ ಏನು ಬೇಕೋ ಅದನ್ನ ಮಾತ್ರ ಸೆಲೆಕ್ಟಿವ್ ಆಗಿ ಸೆಲೆಕ್ಟ್ ಮಾಡ್ಕೊಂಡು ಹೇಳ್ತಾರೆ. ನೀವೇ ನೋಡಿ, ಬುಲ್ಡೋಜರ್ ಆಕ್ಷನ್ ಯಾರ್ಯಾರ ಮೇಲೆ ಆಗಿದೆ, ಅದು ಪರ್ಟಿಕ್ಯುಲರ್ ಆಗಿ ಒಂದು ಸಮುದಾಯನೇ ಕಾಂಗ್ರೆಸ್ನವರು ಕೋಟ್ ಮಾಡಿ ಹೇಳ್ತಾರೆ. ಅವ್ರೇನು ಸಂತರು ಸಾಧುಗಳು ಆಗಿರಬಹುದೇನೋ, ಅವ್ರೇನೋ ಅಪರಾಧ ಮಾಡೇ ಇಲ್ವೇನೋ ಅನ್ನುವಷ್ಟರ ಮಟ್ಟಿಗೆ ಬ್ಯಾಕ್ ಮಾಡ್ತಾರೆ ಕಾಂಗ್ರೆಸ್ನವರು. ಕೇವಲ ವೋಟ್ ಬ್ಯಾಂಕ್ಗಾಗಿ ಆರೋಪಿಗಳನ್ನು ಸಂರಕ್ಷಿಸುವಂತಹ ಕೀಳು ಮಟ್ಟಕ್ಕೆ ಇಂಡಿ ಕೂಟ ಇಳಿದಿರೋದು ದುರದೃಷ್ಟಕರ ಅಂದ್ರೂ ತಪ್ಪಲ್ಲ. ನೀವೇ ನೋಡಿ, ಸುಪ್ರೀಂ ಕೋರ್ಟ್ ತನ್ನ ತೀರ್ಪಿನಲ್ಲಿ ಇನ್ ಜನರಲ್ ಆಗಿ ಹೇಳಿರೋದು, ಯೋಗಿ ಸರ್ಕಾರದ ಹೆಸರನ್ನಾಗ್ಲಿ ಉತ್ತರ ಪ್ರದೇಶದ ಹೆಸರನ್ನಾಗ್ಲಿ ಕೋಟೆ ಮಾಡಿಲ್ಲ. ಆದ್ರೆ ಎಡಚರರು ಇದನ್ನ ಬಿಂಬಿಸ್ತಾ ಇರೋದು ಯೋಗಿ ವಿರುದ್ಧದ ಆದೇಶ ಅನ್ನೋ ರೀತಿ. ಸುಪ್ರೀಂ ಕೋರ್ಟ್ ತನ್ನ ಜಡ್ಜ್ಮೆಂಟ್ ಅಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದೆ, ಆರೋಪಿಗಳ ಮೇಲೆ ಬುಲ್ಡೋಜರ್ ಹರಿಸೋದು ಸರಿಯಲ್ಲ, ಅದೇನೋ ನಿಜ, ಆದರೆ ಸಾರ್ವಜನಿಕ ಸ್ಥಳಗಳ ಮೇಲೆ ಅತಿಕ್ರಮಣ ಮಾಡೋದು, ಅವೈಧ ನಿರ್ಮಾಣ ಮಾಡೋದು, ರಸ್ತೆಗಳನ್ನು ಒತ್ತುವರಿ ಮಾಡೋದು, ಫುಟ್ಪಾತ್ಗಳನ್ನು ಒತ್ತುವರಿ ಮಾಡೋದು, ರೈಲ್ವೆಯ ಆಸ್ತಿ ಪಾಸ್ತಿಗಳಲ್ಲಿ ಅತಿಕ್ರಮಣ ಮಾಡೋದು, ಅನಧಿಕೃತ ಕನ್ಸ್ಟ್ರಕ್ಷನ್ಗಳನ್ನ ಮಾಡೋದು, ಯಾವುದೇ ನದಿ ಅಥವಾ ಕೆರೆ ಒತ್ತುವರಿ ಮಾಡಿ ಅಲ್ಲಿ ಅವೈಧ ನಿರ್ಮಾಣ ಅಥವಾ ಕನ್ಸ್ಟ್ರಕ್ಷನ್ಗಳನ್ನ ಮಾಡೋದು, ಒಟ್ಟಾರೆಯಾಗಿ ಸಾರ್ವಜನಿಕ ಆಸ್ತಿಗಳ ಮೇಲೆ ಯಾರೆಲ್ಲ ಅತಿಕ್ರಮಣ ಮತ್ತು ಅಕ್ರಮ ನಿರ್ಮಾಣಗಳನ್ನ ಮಾಡ್ಕೊಂಡಿರ್ತಾರೋ, ಅದು ಕಟ್ಟಡ ಕಟ್ಟಿರೋದಾಗಿರ್ಬೋದು, ಅಂಗಡಿ ಮುಂಗಟ್ಟುಗಳನ್ನು ಕಟ್ಟಿರ್ಬೋದಾಗಿರ್ಬೋದು, ಅದೆಲ್ಲ ಅಕ್ರಮ ಆಗುತ್ತೆ, ಅದರ ಮೇಲೆ ಬುಲ್ಡೋಜರ್ ಹರಿಯುತ್ತೆ, ಅದಕ್ಕೆ ನಮ್ಮ ಅಭ್ಯಂತರ ಏನೂ ಇಲ್ಲ ಅಂತ ಸುಪ್ರೀಂ ಕೋರ್ಟ್ ತನ್ನ ಜಡ್ಜ್ಮೆಂಟ್ ಅಲ್ಲಿ ಹೇಳಿದೆ. ಸಾರ್ವಜನಿಕ ಸ್ಥಳಗಳಲ್ಲಿ ಅಕ್ರಮ ಆಸ್ತಿ ಪಾಸ್ತಿಗಳನ್ನು, ಕಟ್ಟಡ ನಿರ್ಮಾಣ, ಅಂಗಡಿ ಮುಂಗಟ್ಟುಗಳನ್ನು ಮಾಡೋದ್ರಿಂದ ನಮ್ಮ ಮೇಲೆ ಬುಲ್ಡೋಜರ್ ಆಕ್ಷನ್ ಆಗಲ್ಲ ಅಂತ ಯಾರಾದ್ರೂ ಅನ್ಕೊಂಡಿದ್ರೆ ಅದು ಶುದ್ಧ ಸುಳ್ಳು. ತನ್ನ ಆರ್ಡರ್ ನಲ್ಲಿ ಸ್ಪಷ್ಟವಾಗಿ ಹೇಳಿದೆ ಸುಪ್ರೀಂ ಕೋರ್ಟ್, ಯಾವುದೇ ಇಲ್ಲೀಗಲ್ ಕನ್ಸ್ಟ್ರಕ್ಷನ್ ನ ಮೇಲೆ ಬುಲ್ಡೋಜರ್ಸ್ ಚಲಿಸಬಹುದು ಅಂತ. ಹಾಗಾಗಿ ನಾನು ಹೇಳಿದ್ದು, ನೀವು ಸೋಷಿಯಲ್ ಮೀಡಿಯಾದಲ್ಲಿ ಹರಡಿಸ್ತಾ ಇರೋ ಸುಳ್ಳು ಸುದ್ದಿಗಳಿಗೆ ಗಮನ ಕೊಡಬೇಡಿ. ಅದರಲ್ಲಿ ಸುಳ್ಳೇ ಜಾಸ್ತಿ ಇರುತ್ತೆ, ಸತ್ಯಕ್ಕೆ ಸ್ಥಾನನೇ ಇರೋದಿಲ್ಲ. ಅವ್ರು ಏನ್ ಮಾಡ್ತಾರೆ, ವಿಶ್ಲೇಷಣೆನ ತಮ್ಮ ಮೂಗಿನ ನೇರಕ್ಕೆ ಮಾಡ್ತಾರೆ. ಒಟ್ಟು ಯೋಗಿ ಅವರನ್ನ ಟಾರ್ಗೆಟ್ ಮಾಡ್ಬೇಕು. ಸುಪ್ರೀಂ ಕೋರ್ಟ್ ಕೊಟ್ಟಿರ್ತಕ್ಕಂಥ ಈ ಆರ್ಡರ್ ನಲ್ಲಿ ಎಲ್ಲೂ ಯೋಗಿ ಅವರ ಹೆಸರನ್ನಾಗ್ಲಿ ಅಥವಾ ಸರ್ಕಾರದ ಹೆಸರನ್ನಾಗ್ಲಿ ಪ್ರಸ್ತಾಪ ಮಾಡದೇ ಇದ್ರೂ ಸಹ ಎಷ್ಟು ಜಾಣತನದಿಂದ ಅವರು ಇದು ಯೋಗಿ ವಿರುದ್ಧದ ತೀರ್ಪು ಅಂತ ಪೋರ್ಟ್ರೇ ಮಾಡ್ತಾ ಇದಾರಪ್ಪ ಅಂದ್ರೆ ನಿಮಗೂ ಡೌಟ್ ಬಂದ್ಬಿಡುತ್ತೆ, ಹೌದಲ್ವಾ, ಹಂಗೆ ಇರ್ಬೋದಾ ಅಂತ. ಯಾವಾಗ ನೀವು ಪೂರ್ತಿ ಸುಪ್ರೀಂ ಕೋರ್ಟ್ ನ ಆರ್ಡರ್ನ ಓದ್ತಿರೋ ಆಗ ನಿಮ್ಗೆ ಗೊತ್ತಾಗತ್ತೆ ಯೋಗಿ ಅವರ ಬುಲ್ಡೋಜರ್ ಆಕ್ಷನ್ಗೆ ಸುಪ್ರೀಂ ಕೋರ್ಟ್ ತಡೆ ಒಡ್ಡಿಲ್ಲ ಅಂತ. ಸುಪ್ರೀಂ ಕೋರ್ಟ್ ಹೇಳಿರೋದೇನು, ಆರೋಪದ ಆಧಾರದ ಮೇಲೆ ಯಾವುದೇ ವ್ಯಕ್ತಿಯ ಮನೆಯನ್ನು ಅಥವಾ ಅಂಗಡಿ ಮುಂಗಟ್ಟುಗಳನ್ನು ಕೆಡವುವಂತಿಲ್ಲ. ಅದನ್ನು ಎಲ್ಲರೂ ಒಪ್ತಾರೆ, ಯೋಗಿ ಅವರು ಒಪ್ಪಿದ್ದಾರೆ. ಯೋಗಿಜಿ ಅವರ ಸರ್ಕಾರಕ್ಕೆ ಇದು ಗೊತ್ತಿದೆ, ಕಾನೂನಿನಲ್ಲಿ ಇಲ್ಲೀಗಲ್ ಆಗಿ ಯಾವ್ಯಾವ ಕನ್ಸ್ಟ್ರಕ್ಷನ್ಸ್ ಆಗಿದೆಯೋ ಅದರ ಮೇಲೆ ಮಾತ್ರ ಬುಲ್ಡೋಜರ್ ಹರಿಸ್ತಾರೆ. ನೀವು ಕೇಳ್ಬೋದು, ಯೋಗಿ ಅವರು ಕೇವಲ ಮುಸಲ್ಮಾನರ ಮನೆ ಅಥವಾ ಅಂಗಡಿ ಮುಂಗಟ್ಟುಗಳನ್ನು ಟಾರ್ಗೆಟ್ ಮಾಡಿದಾರ ಅಂತ. ಖಂಡಿತ ಇಲ್ಲ. ಹಿಂದೂಗಳು ಅವರದ್ದೇ ಪಕ್ಷದ ಶಾಸಕರು ಮತ್ತು ನಾಯಕರ ಮನೆ ಮತ್ತು ಅಂಗಡಿ ಮುಂಗಟ್ಟುಗಳ ಮೇಲೂ ಸಹ ಬುಲ್ಡೋಜರ್ ಹರಿದಿದೆ. ಆಗ ಇದು ಯಾವುದು ಲೆಫ್ಟ್ ಲಿಬರಲ್ಸ್ಗೆ ಕಣ್ಣಿಗೆ ಕಾಣೋದೇ ಇಲ್ಲ. ಅವ್ರ ಕಣ್ಣಿಗೆ ಕಾಣೋದು ಯಾವುದು? ಶಾಂತಿ ಸಮುದಾಯದವರ ಮೇಲೆ ಏನಾದರೂ ಆಕ್ಷನ್ ಆದ್ರೆ ಆಗ ದೊಂಬಿ ಎಬ್ಸೋದು. ಈ ಹಿಂದಿನ ತೀರ್ಪುಗಳಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದೆ, ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಮೇಲೆ ಸರ್ಕಾರ ಏನಾದ್ರೂ ಬುಲ್ಡೋಜರ್ ಓಡಿಸಿದ್ರೆ ನಿರ್ಧಾರ ಸರಿಯಾಗೇ ಇರುತ್ತೆ. ಅಲ್ಲಿ ಯಾವುದೇ ಜಾತಿ ಅಥವಾ ಧರ್ಮದ ವ್ಯಕ್ತಿಯನ್ನ ನಾವು ನೋಡೋದಿಲ್ಲ. ಕಾನೂನಿನ ಮುಂದೆ ಯಾವುದೇ ಜಾತಿ ಅಥವಾ ಧರ್ಮ ಇಲ್ಲಿ ಮ್ಯಾಟರ್ ಆಗೋದೇ ಇಲ್ಲ. ಅದನ್ನು ಈ ಹಿಂದೆ ಸುಪ್ರೀಂ ಕೋರ್ಟೇ ಹೇಳಿದೆ. ಹೊರಗಡೆ ಏನು ರಾಜಕೀಯ ನಡೆಯುತ್ತೆ ಅದಕ್ಕೂ ನಮಗೂ ಸಂಬಂಧ ಇಲ್ಲ, ನಾವು ಕೇವಲ ಕಾನೂನನ್ನು ಮಾತ್ರ ಪಾಲನೆ ಮಾಡಬೇಕು. ಕಾನೂನಿನ ಚೌಕಟ್ಟಿನೊಳಗೆ ಬುಲ್ಡೋಜರ್ ಆಕ್ಷನ್ಗೆ ಯಾವುದೇ ತಡೆನೂ ಇಲ್ಲ. ಇದು ಸುಪ್ರೀಂ ಕೋರ್ಟೇ ಸ್ಪಷ್ಟವಾಗಿ ಹೇಳಿರೋದು ಆರ್ಡರ್ ನಲ್ಲಿ. ಉತ್ತರ ಪ್ರದೇಶ ಸರ್ಕಾರ ಕೋರ್ಟ್ಗೆ ಸಲ್ಲಿಸಿರ್ತಕ್ಕಂಥ ಅಫಿಡವಿಟ್ ನಲ್ಲಿ ಸ್ಪಷ್ಟವಾಗಿ ಮೆನ್ಷನ್ ಮಾಡ್ಬಿಟ್ಟಿದೆ, ನಮ್ಮ ಸರ್ಕಾರ ಯಾವುದೇ ಒಂದು ಪ್ರಾಪರ್ಟಿ ಮೇಲೆ ಅಥವಾ ಮನೆ ಮೇಲೆ, ಅಂಗಡಿ ಮುಂಗಟ್ಟುಗಳ ಮೇಲೆ ಬುಲ್ಡೋಜರ್ ಚಲಾಯಿಸಿ ನೆಲಸಮ ಮಾಡ್ತೀವಿ ಅಂದ್ರೆ ಅದು ಇಲ್ಲೀಗಲ್ ಕನ್ಸ್ಟ್ರಕ್ಷನ್ ಆಗಿರುತ್ತೆ. ಅಂತಹ ಕೆಲಸನೂ ಸಹ ನಾವು ಪ್ರಯರ್ ಟು ನೋಟಿಸ್ ಕೊಟ್ಟು ವಿರೋಧಿ ಪಾರ್ಟಿಗೆ ತಮ್ಮ ಅಭಿಪ್ರಾಯ ತಿಳಿಸೋದಕ್ಕೆ ಅವಕಾಶ ಮಾಡಿಕೊಡ್ತೇವೆ. ಸಾಕಷ್ಟು ಕಾಲಾವಕಾಶ ಕೊಟ್ಟ ನಂತರ ಅವರ ಆಸ್ತಿ ಅಥವಾ ಮನೆಯ ಮುಂದೆ ನೋಟಿಸ್ ಅನ್ನು ಅಂಟಿಸಲಾಗುತ್ತೆ. ಅದಾಗಿ 15 ದಿವಸ ಕಾಲಾವಕಾಶದ ನಂತರ ಬುಲ್ಡೋಜರ್ ಆಕ್ಷನ್ ಮಾಡುತ್ತೆ ಸರ್ಕಾರ. ಇದನ್ನೆಲ್ಲ ತಮ್ಮ ಅಫಿಡವಿಟ್ ನಲ್ಲಿ ಯೋಗಿ ಸರ್ಕಾರ ಮೆನ್ಷನ್ ಮಾಡಿದೆ. ಇದ್ಯಾವುದು ಎಡಚರರಿಗೆ ಕಾಣೋದಿಲ್ಲ. ಈಗ ನೀವೇ ಹೇಳಿ, ಸುಪ್ರೀಂ ಕೋರ್ಟ್ ನ ಆರ್ಡರ್ ಯೋಗಿ ಅವರ ಬುಲ್ಡೋಜರ್ ನ ನಿಲ್ಲಿಸೋದಿಕ್ಕ ಅಥವಾ ಯೋಗಿಗೆ ಬಲ ತುಂಬುತ್ತಾ ಇರೋದಾ? ಕೋರ್ಟ್ ಸಹ ಅದನ್ನೇ ಹೇಳಿರೋದು, ಯಾವುದೇ ಅನೈತಿಕ ನಿರ್ಮಾಣಕ್ಕೆ ಸಂಬಂಧಪಟ್ಟಂತೆ ಮೊದಲು ನೋಟಿಸ್ ಕೊಡಬೇಕು, ಕಾಲಾವಕಾಶ ಕೊಡಬೇಕು, ವಿರೋಧ ಪಕ್ಷದ ಅಹವಾಲನ್ನು ಸಹ ನೀವು ಕೇಳಬೇಕು. ಇದನ್ನೆಲ್ಲ ಯೋಗಿ ಸರ್ಕಾರ ಆಲ್ರೆಡಿ ಮಾಡ್ತಾ ಇದೆ. ಹಿಂಗಿದ್ಮೇಲೆ ಬುಲ್ಡೋಜರ್ ನಿಲ್ಲುತ್ತೆ ನಿಲ್ಲುತ್ತೆ ಅಂತ ಹಬ್ತಾ ಇರೋ ಸುದ್ದಿನಲ್ಲಿ ಎಷ್ಟು ಸತ್ಯ ಇರಬಹುದು, ನೀವೇ ಯೋಚನೆ ಮಾಡಿ. ಯೋಗಿ ಅವರು ತಮ್ಮ ನಿರ್ಧಾರದಲ್ಲಿ ಕ್ರಿಸ್ಟಲ್ ಕ್ಲಿಯರ್ ಆಗಿದ್ದಾರೆ. ನಾವು ಯಾವುದೇ ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಮೇಲೆ ಬುಲ್ಡೋಜರ್ ಹರಿಸಿದ್ರು ಅದಕ್ಕೆಲ್ಲ ಪ್ರಯರ್ ನೋಟಿಸ್ ಕೊಟ್ಟಿದೀವಿ. ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ನ ಕೆಡವೋದಕ್ಕೂ ಮುಂಚೆ ಸಂಬಂಧಿಸಿದ ವ್ಯಕ್ತಿಗೆ ರಿಜಿಸ್ಟರ್ ಪೋಸ್ಟ್ ಮೂಲಕ ನೋಟಿಸ್ ಕೊಡಲಾಗುತ್ತೆ. ಅಷ್ಟೇ ಅಲ್ಲದೆ ಆ ಸ್ಥಳದಲ್ಲಿ ನೋಟಿಸ್ ನ ಅಂಟಿಸಲಾಗುತ್ತೆ. ಆ ಜಿಲ್ಲೆಯ ಮ್ಯಾಜಿಸ್ಟ್ರೇಟರ್ ಅಥವಾ ಕಲೆಕ್ಟರ್ಗಳಿಗೆ ಆ ವಿಚಾರ ತಲುಪಿಸಲಾಗುತ್ತೆ. ಇಂತಹ ವ್ಯಕ್ತಿ ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಮಾಡಿದರೆ ನೋಟಿಸ್ ಕೊಡಲಾಗಿದೆ, ಸಮಯಾವಕಾಶದ ನಂತರ ಆಕ್ಷನ್ ತೆಗೆದುಕೊಳ್ಳಲಾಗುವುದು ಅಂತ. ಈಗ ಕಾನೂನು ಪಾಲನೆ ಮಾಡಿ ಬುಲ್ಡೋಜರ್ ಹರಿಸೋದಿಕ್ಕೆ ತಡೆ ಇದೆಯಾ? ನೀವೇ ಹೇಳಿ. ನೂರಾರು ಪುಟಗಳ ತೀರ್ಪಲ್ಲಿ ಕೋರ್ಟ್ ಎಲ್ಲೂ ಹೇಳಿಲ್ಲ, ನೀನು ಬೇಕಾದ ಜಾಗದಲ್ಲಿ ಅತಿಕ್ರಮಣ ಮಾಡು, ಮನೆ ಕಟ್ಟು, ಅಂಗಡಿ ಮುಂಗಟ್ಟುಗಳನ್ನು ಸ್ಥಾಪನೆ ಮಾಡು, ಮಜವಾಗಿರು ಹಂಗಂತ ಹೇಳುತ್ತಾ? ಎಲ್ಲೂ ಹೇಳಿಲ್ಲ. ಅತಿಕ್ರಮಣ ಮಾಡಿದ್ರೆ ಕಾನೂನಿನ ಪ್ರಕಾರ ಕಾರ್ಯಾಚರಣೆ ಆದೇ ಆಗತ್ತೆ. ಅದಕ್ಕೆ ಗೈಡ್ ಲೈನ್ಸ್ ಕೊಟ್ಟು ಹೇಳಿರೋದು ಅಷ್ಟೇ. ಆ ಎಲ್ಲ ಗೈಡ್ ಲೈನ್ಸ್ ನ ಫಾಲೋ ಮಾಡ್ತಾ ಇದೀವಿ ಅಂತ ಯೋಗಿ ಸರ್ಕಾರ ಈಗ ಆಲ್ರೆಡಿ ಅಫಿಡವಿಟ್ ನಲ್ಲಿ ಹೇಳಿದೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.